ವಿಚಾರಣೆ ಎದುರಿಸಿ ಹೊರಟಿದ್ದಾರೆ ನಟ ಚಿಕ್ಕಣ್ಣ. ಬಳಿಕ ಹೇಳಿಕೆ ಕೊಟ್ಟಿದ್ದಾರೆ. ಜೈಲಿಗೆ ಹೋದಾಗ ಏನ್ ಮಾತಾಡಿದ್ರಿ ಎಂದು ಕೇಳಿದ್ರು. ಅವರು ಕೇಳಿದ ವಿಚಾರಗಳನ್ನೆಲ್ಲ ಹೇಳಿದ್ದೀನಿ. ನನಗೆ ಹೋಗ್ಬಾರ್ದು ಅಂತ ಗೊತ್ತಿರ್ಲಿಲ್ಲ, ಗೊತ್ತಿದ್ರೆ ಖಂಡಿತ ಹೋಗ್ತಾ ಇರ್ಲಿಲ್ಲ. ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ, ಮತ್ತೆ ವಿಚಾರಣೆಗೆ ಬರಲು ಹೇಳಿಲ್ಲ, ನಟ ಚಿಕ್ಕಣ್ಣ ಹೇಳಿಕೆ ಕೊಟ್ಟಿದ್ದಾರೆ.
ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಅಂತೆಲ್ಲ ಕೆ ಅದನ್ನು ಕೇಳೋಕ್ಕೆ ಕರೆಸಿದ್ರು. ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೆ.
ಸರ್, ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ ನಿಮ್ಮದು. ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ, ಗೊತ್ತಿಲ್ಲ ಗೊತ್ತಿಲ್ಲ?
ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir.
ಮತ್ತೆ ಬರಕ್ ಹೇಳಿದ್ರ ಏನಾದ್ರು ಮತ್ತೆ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಸರ್, ಯಾವಾಗ ಕರೆದಿದ್ದು ಸರ್?
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ.
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರಾ ಅಥವಾ ನೀವ್ಯಾಕೆ ನೀವೇ ಹೋಗಿ?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು? ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೀಗ?
ನಿನ್ನೆ ಕೊಟ್ಟಿದ್ರು ಸರ್, ನಿನ್ನೆ ಕೊಟ್ಟಿದ್ರು, ಇವತ್ತು ಬರೋಕ್ಕೆ ಹೇಳಿ. ಇವತ್ತು ಒಂಬತ್ತು ಗಂಟೆಗೆ ಬರೋಕ್ಕೆ ಹೇಳಿ. Thank you.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.